ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ನಾನು ನಿಮ್ಮ ಬಸವರಾಜ್. ಇದು ನಿಮ್ಮ ಟೆಕ್ನಿಕಲ್ ಬೇಬಿ ಯೂಟ್ಯೂಬ್ ಚಾನೆಲ್. ಸ್ನೇಹಿತರೆ, ಈ ವಿಡಿಯೋದೊಳಗೆ ಒಂದು ಹೊಸ ವಿಷಯದ ಕುರಿತಾಗಿ ಮಾತನಾಡೋಣ. ಬನ್ನಿ, ಹಾಗಾದ್ರೆ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ನಿಮ್ಗೆ ಈಗಾಗಲೇ ಗೊತ್ತಿರುವಂತೆ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರೆಸುವ ಸಮಯ. ಈ ಸಮಯದಲ್ಲಿ ಹಲವಾರು ಕಾರ್ಯಚಟುವಟಿಕೆಗಳನ್ನ ಮಾಡಬೇಕಾಗುತ್ತದೆ. ಅಂತಹ ಒಂದು ವಿಷಯವನ್ನು ಈ ದಿನ ಈ ವಿಡಿಯೋದಲ್ಲಿ ಮಾತನಾಡೋಣ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ಒಂದು ವಿಷಯದ ಕುರಿತಾಗಿ ಮಾತನಾಡೋಣ. ಕೆಲವು ವಿದ್ಯಾರ್ಥಿಗಳು ತಮ್ಮ ವ್ಯಾಸಂಗವನ್ನು ಅನಾನುಕೂಲತೆಯ ಕಾರಣದಿಂದಾಗಿ ಅಥವಾ ತಮ್ಮ ಅಭಿಲಾಷೆಯಿಂದಾಗಿ ತಮ್ಮ ಶಿಕ್ಷಣದ ಶಾಲೆಗಳನ್ನು ಬದಲಾಯಿಸುವಂತಹ ಪ್ರಕ್ರಿಯೆಗೆ ತುಡುಕ್ತಾರೆ. ಸೊ ಅವಾಗ ಅವರಿಗೆ ಎದುರಾಗುವುದು ಅವರ ಈ ವಿದ್ಯಾಭ್ಯಾಸದ ಮಾಹಿತಿ ಮತ್ತೊಂದು ಶಾಲೆಗೆ ವರ್ಗಾಯಿಸುವಾಗ ಅವರು ಭರಿಸಬೇಕಾಗುವ ಬಿಲ್. ಸೊ ಅದನ್ನ ನಾವು ಚಾನೆಲ್ ಅಂತ ಕರೆಯಬಹುದು. ಈ ಚಾನೆಲ್ ಅನ್ನು ಮೊದಲು ಬೇರೆ ರೀತಿಯಾಗಿ ಹಣವನ್ನ ಭರಿಸಿಕೊಳ್ಳುತ್ತಿದ್ದರು. ಆದರೆ ಈಗ ಆನ್ಲೈನ್ ಪಾವತಿಯನ್ನ ಜಾರಿಗೆ ತರಲಾಗಿದೆ. ಹಾಗಾಗಿ ಈ ವಿಡಿಯೋದಲ್ಲಿ ಕೇತು ಚಾನೆಲ್ ಅಂದರೆ ಏನಿದು ಮತ್ತು ಏತಕ್ಕಾಗಿ ಇದನ್ನು ಬಳಸಲಾಗುತ್ತದೆ ಹಾಗೂ ಯಾವ ರೀತಿ ಆನ್ಲೈನ್ ಚಾನೆಲ್ ಅನ್ನು ಕಟ್ಟುವುದು ಮತ್ತು ಪ್ರಮುಖವಾಗಿ ಈ ಪ್ರಕ್ರಿಯೆಯನ್ನ ಮಾಡುವಾಗ ನೆನಪಿಡಬೇಕಾದ ಮಾಹಿತಿಗಳು ಏನು ಎಂಬುದನ್ನು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಬನ್ನಿ, ಹಾಗಾದ್ರೆ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಈಗಾಗಲೇ ನಮ್ಮ ಡಿಜಿ ವಿಲೇಜ್ ಸರ್ವೀಸ್ ವೆಬ್ಸೈಟ್ನಲ್ಲಿ ಈ ಸೇವೆಯನ್ನ ಲಿಂಕ್ ಮಾಡಿದ್ದೇವೆ. ಅಥವಾ ಯಾವುದೇ ಒಂದು ಬ್ರೌಸರ್ನಲ್ಲಿ ಕೆ ಟು ಚಾನೆಲ್ ಎಂದು ಟೈಪ್ ಮಾಡಿ ಸರ್ಚ್ ಮಾಡೋಣ. ಈಗ ಖಜಾನೆ ಟು ಎಂದು ಮೊದಲ ಆಪ್ಷನ್ ಕ್ಲಿಕ್ ಮಾಡೋಣ. ಈಗ ಈ ರೀತಿಯಾಗಿ ಕರ್ನಾಟಕ ಸರ್ಕಾರದ ಖಜಾನೆ ಟು ವೆಬ್ಸೈಟ್ ಓಪನ್ ಆಗುತ್ತೆ. ಎಲ್ಲಿ ಚಾನೆಲ್ ಸೃಜನ್ ಮೇಲೆ ಕ್ಲಿಕ್ ಮಾಡೋಣ. ಚಾನೆಲ್ ಸೃಜನ್ ಮಾಡುವ ಡ್ಯಾಶ್ಬೋರ್ಡ್ ಈ ರೀತಿಯಾಗಿರ್ತತ್ತೆ. ಈಗ ಮೊದಲಿಗೆ ಚಾನೆಲ್ ಸೃಜನ್ ದಿನಾಂಕ ಆಟೋಮ್ಯಾಟಿಕ್ ಆಗಿ ಫಿಲ್ ಆಗಿರುತ್ತೆ. ಸೊ ನೆಕ್ಸ್ಟ್ ಸಂದಾಯದಾರನ ವಿವರಗಳನ್ನು ಫಿಲ್ ಮಾಡಬೇಕು. ಎಲ್ಲಿ ಸ್ಟಾರ್ ಮಾರ್ಕ್ ಇರೋ ಇನ್ಫಾರ್ಮೇಶನ್ ಎಲ್ಲವೂ ಕಡ್ಡಾಯವಾಗಿರುತ್ತೆ. ಎಲ್ಲಿ first, second and last name fill ಮಾಡಿ ಮೊಬೈಲ್ ನಂಬರ್ ಅನ್ನು ನಮೂದಿಸಬೇಕು. ಕೊನೆಯಲ್ಲಿ ನೀವು ಎಂಟರ್ ಮಾಡಿದ ಈ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತದೆ. ಸೊ ಈಗ ಅರ್ಜಿಯನ್ನ ಮುಂದುವರಿಸೋಣ. ಈಗ ಇಲಾಖೆಯ ವಿವರಗಳನ್ನು ನಮೂದಿಸಬೇಕು. ಈ ಅರ್ಜಿಯಲ್ಲಿ ಇದು ಬಹಳ ಇಂಪಾರ್ಟೆಂಟ್, ಯಾಕೆಂದರೆ ನಿಮ್ಮ ಚಲನ್ ಸೃಜನೆಯ ಬಹು ಪ್ರಮುಖವಾದ ಮಾಹಿತಿ ಇಲ್ಲಿರುತ್ತದೆ. ಹಾಗಾಗಿ ಈ ಇನ್ಫಾರ್ಮೇಶನ್ ಅನ್ನು ಜಾಗರೂಕತೆಯಿಂದ ಎಂಟರ್ ಮಾಡಬೇಕು. ಇಲ್ಲಿ ಹಲವಾರು ಇಲಾಖೆಗಳು ಹಲವಾರು ರೀತಿಯ ಪೇಮೆಂಟ್ಸ್ಗಳನ್ನ ಇರಿಸಲಾಗಿದೆ. ಸೊ ಈಗ ನಾವು ವಿದ್ಯಾರ್ಥಿಗಳ ಶಾಲೆಯ ಬದಲಾವಣೆಗಾಗಿ ಸಂಬಂಧಪಟ್ಟ ಫೀಸನ್ನು ಭರಿಸುತ್ತಿದ್ದೇವೆ. ಅದನ್ನು ಈಗ ಮುಂದುವರಿಸೋಣ. ನಂತರ ಇಲಾಖೆಯ ವಿವರಗಳನ್ನು ಜಾಗರೂಕತೆಯಿಂದ ಎಂಟರ್ ಮಾಡಬೇಕು. ಈಗ ಕೊನೆಯಲ್ಲಿ ಡಿಡಿಒ ಕೋಡ್ ಆಟೋಮೆಟಿಕ್ ಆಗಿ ಫಿಲ್ ಆಗುತ್ತೆ.
ಈಗ ಕೊನೆಯಲ್ಲಿ ಈ ಚಲನ್ ಸೃಜನೆಯ ಉದ್ದೇಶದ ವಿವರಗಳನ್ನು ನಮೂದಿಸಬೇಕು. ಈಗ ಉದ್ದೇಶದ ವಿವರಗಳಲ್ಲಿ ಸರಿಯಾದ ಉದ್ದೇಶವನ್ನು ಆಯ್ಕೆ ಮಾಡಿ. ನಾವು ವಿದ್ಯಾರ್ಥಿಯ ಶಾಲಾ ಬದಲಾವಣೆಗಾಗಿ ಚಲನ್ ಸೃಜನೆಯ ಮಾಡುತ್ತಿದ್ದೇವೆ. ಹಾಗಾಗಿ ಈ ಆಯ್ಕೆಯನ್ನು ಮಾಡುತ್ತೆ. ನಂತರ ಹೆಡ್ ಆಫ್ ಅಮೌಂಟ್ ಆಟೋಮೆಟಿಕ್ ಆಗಿ ಫಿಲ್ ಆಗುತ್ತೆ. ಈಗ ಮುಂದುವರೆದು ಉಪ ಉದ್ದೇಶದಲ್ಲಿ ಚೇಂಜ್ ಆಫ್ ಕಾಲೇಜನ್ನು ಸೆಲೆಕ್ಟ್ ಮಾಡುತ್ತೇವೆ. ಈಗ ನಾವು ನೆನಪಿಡಬೇಕಾದ ವಿಷಯ ಏನೆಂದರೆ, ಇಲ್ಲಿ ನೀವು ಕೊನೆಯಲ್ಲಿ ನಮೂದಿಸಬೇಕಾದ ಫೀಸ್ ಮೊತ್ತವನ್ನು ಸಂಬಂಧಪಟ್ಟ ಕಚೇರಿಯಲ್ಲಿ ಕೇಳಿ ತಿಳಿದುಕೊಳ್ಳಿ. ಅದರಂತೆ ಇಲ್ಲಿ ಅಮೌಂಟ್ ಕಾಲಮಲ್ಲಿ ಎಂಟರ್ ಮಾಡಿ. ಕೆಳಗಿರುವ ಸಲ್ಲಿಸು ಆಪ್ಷನ್ ಕ್ಲಿಕ್ ಮಾಡಿದಾಗ ನಿಮ್ಮ ಈ ಚಾನೆಲ್ಗೆ ಸಂಬಂಧಿಸಿದಂತೆ ಮಾಹಿತಿ ಕಲೆಕ್ಟ್ ಆಗುತ್ತೆ. ಈಗ ಖಜಾನೆಯ ವಿವರಗಳನ್ನು ನಮೂದಿಸಬೇಕು. ಇಲ್ಲಿ S B I E pay select ಮಾಡಿ ಅಥವಾ ನಿಮಗೆ ಸರಿ ಮತ್ತು ಸರಳವಾಗುವ ಪೇಮೆಂಟ್ ಆಪ್ಷನ್ ಅನ್ನು ಆಯ್ಕೆ ಮಾಡಿ. ಸೊ ನಾವೀಗ ಇಂಟರ್ನೆಟ್ ಬ್ಯಾಂಕಿಂಗ್ ಆಪ್ಷನ್ ಯೂಸ್ ಮಾಡಿ ಪೇಮೆಂಟ್ ಮಾಡುತ್ತಿದ್ದೇವೆ. ಪೇಮೆಂಟ್ ಕಂಪ್ಲೀಟೆಡ್ ಆದ ನಂತರ ಕೊನೆಯಲ್ಲಿ ಜನರೇಟ್ ಆಗುವ ರಿಸೀಟ್ ಅನ್ನು ಪ್ರಿಂಟ್ ತೆಗೆದುಕೊಳ್ಳುವ ಮೂಲಕ ಈ ಚಾನೆಲ್ ಜನರೇಷನ್ ಪ್ರಕ್ರಿಯೆಯನ್ನು ಕಂಪ್ಲೀಟ್ ಮಾಡಿದಂತಾಯಿತು. ಸೊ ಹೀಗೆ ಚಾನೆಲ್ ಜನರೇಷನ್ ಮಾಡಬಹುದು. ಈ ಕುರಿತಾಗಿ ನಿಮಗೇನಾದರೂ ಸಂದೇಹಗಳಿದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕಮೆಂಟ್ ಮಾಡುವ ಮೂಲಕ ಕೇಳಬಹುದು. ಈ ನಮ್ಮ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಸಂಬಂಧಪಟ್ಟವರಿಗೆ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ನಿಮಗೆ ಭೇಟಿಯಾಗುತ್ತೇವೆ. ನಮಸ್ಕಾರ.